ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮ ಗೋಂಧಳಿ ಸಮಾಜದಲ್ಲಿರ್ತಕ್ಕಂಥ ಸಾಧಕರನ್ನ ನಾವು ಗೋಂಧಳಿ ರತ್ನ ಅಂತ ಅವರ ಒಂದು ಸಾಧನೆಗಳನ್ನು ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಗೋಂಧಳಿ ಸಮಾಜ ಜನರಿಗೆ ತಿಳಿಸುವಂತ ಸಣ್ಣ ಪ್ರಯತ್ನ ಇದಾಗಿದೆ. ಇದರಲ್ಲಿ ಇವತ್ತು ನಾವು ಈ ಮೊದಲನೇ ಸಂಚಿಕೆಯಲ್ಲಿ ನಮ್ಮ ಸಾಧಕರಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ಅವರ ಸಂಕ್ಷಿಪ್ತ ಪರಿಚಯವನ್ನು ನಾನಿಲ್ಲಿ ಹೇಳ್ಬಿಡ್ತೀನಿ. ಇವರ ಹೆಸರು ವೆಂಕಪ್ಪ ಸುಗತೆ ಅಂತ. ವೆಂಕಪ್ಪ ಸುಗತೆ ಇವರು ಬಾಗಲಕೋಟೆಯವರು. ಇವರ ತಂದೆಯವರು ಅಂಬಾಜಿರಾವ್ ಸುಗತೆ ಅಂತ. ಇವರ ತಾಯಿ ಯಲ್ಲಮ್ಮ ಅಂಬಾಜಿ ಸುಗತೆ. ಇವರು ಬಾಗಲಕೋಟೆಯಲ್ಲಿ ವಾಸವಾಗಿದ್ದಾರೆ. ಬಾಗಲಕೋಟೆ ಇವರ ಮೂಲ ಊರು ಕೂಡ ಆಗಿದೆ. ಇವರಿಗೆ ಇವರು ಒಂದನೇ ತಾರೀಕು ಐದನೇ ತಿಂಗಳು ಸಾವಿರದ ಒಂಬೈನೂರ ನಲವತ್ಮೂರನೇ ಇಸ್ವಿಯಲ್ಲಿ ಇವರು ಜನನಾಗಿದ್ದಾರೆ. ಅಂದರೆ ಸುಮಾರು ಅರವತ್ತು ವರ್ಷದ ಹಿರಿಯರು ಅಂತ ನಾವು ಹೇಳ್ಬೋದು. ಇವರ ಇವರಿಗೆ ಗುರುಗಳು ಆಗಿರ್ತಕ್ಕಂಥ, ಇವರಿಗೆ ಮಾರ್ಗದರ್ಶಕರು ಅಂತ ಹೇಳಿರ್ತಕ್ಕಂಥ ಹನುಮಂತಪ್ಪನವರು ಇವರಿಗೆ ಗುರುಗಳು. ಇವರಿಗೆ ಧರ್ಮಪತ್ನಿಯವರು, ಧರ್ಮಪತ್ನಿ ದುರ್ಗಾ ಬಾಯಿ ಅಂತ. ಮತ್ತು ಇವರಿಗೆ ಮೂರು ಜನ ಹೆಣ್ಮಕ್ಳು, ಇಬ್ಬರು ಗಂಡಸು ಮಕ್ಕಳು. ಆ ಮಕ್ಕಳು ಕೂಡ ತಂದೆಯನ್ನ ಮೀರಿಸ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕಲೆಯನ್ನ ಕರಗತವನ್ನು ಮಾಡಿಕೊಂಡಿದ್ದಾರೆ. ತಂದೆಯವರಿಗೆ ಸಹಕಾರಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಇವರು ಇವರ ಸಾಧನೆ ಬಗ್ಗೆ ನಾನು ಒಂದೊಂದಾಗಿ ಹೇಳಬೇಕು ಅಂತಂದ್ರೆ, ಇವರು ಒಂದು ಸಾವಿರಕ್ಕೂ ಹೆಚ್ಚು ಸಾವಿರಕ್ಕೂ ಹೆಚ್ಚು ಈ ಸಭೆ ಸಮಾರಂಭಗಳಲ್ಲಿ, ವಿಶೇಷವಾಗಿರ್ತಕ್ಕಂಥ ಸಭೆ ಸಮಾರಂಭಗಳಲ್ಲಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂಥ ಶ್ರೇಯ ಮತ್ತು ನೂರಕ್ಕೂ ಹೆಚ್ಚು ಕತೆಗಳನ್ನು ಇವರು ವೇದಿಕೆ ಮೇಲೆ ವಿವಿಧ ಬಗೆಯ ಕತೆಗಳನ್ನು ಇವರು ಹೇಳಿರ್ತಕ್ಕಂಥ ಹೆಗ್ಗಳಿಕೆ ಇವ್ರದ್ದಾಗಿದೆ. ಇವರಿಗೆ ಇಬ್ಬರು ಮಕ್ಕಳು, ನಾನು ಮೊದಲೇ ಹೇಳಿದಾಗೆ ಹನುಮಂತಪ್ಪ ಮತ್ತು ಅಂಬಾಜಿಯವರು ಅಂತ. ಇವರಿಬ್ಬರು ಕೂಡ ಇದೇ ಗೋಂಧಳಿ ಕಲೆಯನ್ನ ಇವರು ಮಾಡ್ತಾ ಇದ್ದಾರೆ. ಇವರು ನಮ್ಮ ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿಯೂ ಕೂಡ ಇವರು ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥ ಮಹನೀಯರು. ಇವರು ಆ ಕಾರ್ಯಕ್ರಮದ ವಿವರಗಳನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವರು ಪದಗಳನ್ನು ಹಾಡ್ತಕ್ಕಂಥ ಒಂದು ಕೃತಿಗಳನ್ನ ಏನ್ ತಗೊಂಡ್ರು, ಇವರು ಪುರಂದರದಾಸರ ಕಥೆಗಳನ್ನ ಹಾಡ್ತಾರೆ ಮತ್ತು ಸಂತ ಶಿಶುನಾಳ ಪದಗಳನ್ನ ಹಾಡ್ತಾರೆ, ದೇವಿಯ ಪದಗಳನ್ನ ಹಾಡ್ತಾರೆ, ಬಿಡಿ ಪದಗಳನ್ನ ಹಾಡ್ತಾರೆ, ಮಡಿವಾಳ ಮಾಚಯ್ಯನ ಪದಗಳನ್ನ ಹಾಡ್ತಾರೆ ಮತ್ತು ರಾಜರ ಕಥೆಗಳು ಹೇಳ್ತಾರೆ, ದೇವಿಯ ಕಥೆಗಳು ಹೇಳ್ತಾರೆ ಹಾಗೂ ಹಲವಾರು ರಾಜ ಮಹಾರಾಜರ ಕಥೆಗಳನ್ನು ನಾನಾ ರೀತಿಯಲ್ಲಿ ನಾನಾ ಶೈಲಿಯಲ್ಲಿ ಇವರು ಹೇಳ್ತಾರೆ.
ಇವರು ಇವರ ಇನ್ನೊಂದು ವಿಚಾರ, ಈ ವಿಶೇಷತೆ ಏನು ಅಂತಂದ್ರೆ, ಇವರು ಆಕಾಶವಾಣಿಯಲ್ಲಿ ಆಕಾಶವಾಣಿಯಲ್ಲಿ ನಾವು ರೇಡಿಯೋದಲ್ಲಿ ಕೇಳ್ತೀವಿ, ಈ ಥರ ಆಕಾಶವಾಣಿಯಲ್ಲಿ ಸುಮಾರು ಐವತ್ತೆರಡು ಸಲ ಆಕಾಶವಾಣಿಯಲ್ಲಿ ಐವತ್ತೆರಡು ಸಲ ಇವರು ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ದೂರದರ್ಶನ ಚಂದನ ಅಂತ ಕರಿತೀವಿ, ಡಿ ಡಿ ನೈನ್ ಅಂತ ಕರಿತೀವಿ, ಚಂದನದಲ್ಲೂ ಕೂಡ ಇವರು ಹದಿನೆಂಟು ಬಾರಿ ಚಂದನ ಚಾನೆಲ್ನಲ್ಲಿ ಹಾಡಿರ್ತಕ್ಕಂಥ ಶ್ರೇಯ ಇವರಿಗೆ ಸಲ್ಲುತ್ತದೆ. ಮತ್ತು ಇವರು ಅನೇಕ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ನೋಡಿ, ಇವರಿಗೆ ಕೆಲವೊಂದು ಉತ್ಸವಗಳು, ಕೆಲವೊಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಗುರುತಿಸಿ ಇವರನ್ನ ಕರೀತಾರೆ. ಅದು ಚಾಲುಕ್ಯ ಉತ್ಸವ ಇರ್ಬೋದು, ಆನೆಗುಂದಿ ಉತ್ಸವ, ಕನಕಗಿರಿ ಉತ್ಸವ, ಕದಂಬರ ಉತ್ಸವ, ಮೈಸೂರು ದಸರಾ, ಜಾನಪದ ಜಾತ್ರೆ, ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನ ಬೆಳಗಾವಿ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ, ಶ್ರವಣಬೆಳಗೊಳ ಸುಗ್ಗಿ, ಮತ್ತೆ ಇದು ಯಾವುದು ಸುಗ್ಗಿ ಹುಗ್ಗಿ ಅಂತ ಕಾರ್ಯಕ್ರಮ, ಮತ್ತು ಕಿತ್ತೂರು ಉತ್ಸವ, ಲಕ್ಕುಂಡಿ ಉತ್ಸವ, ಧಾರವಾಡ ಉತ್ಸವ, ನವರಸಪುರ ಉತ್ಸವ. ಏನ್ ಹೇಳೋದು ನಾನು, ಎಚ್ ಎಲ್ ನಾಗೇಗೌಡರ ಕಾರ್ಯಕ್ರಮ ಅಂತ, ಮತ್ತೆ ಬೆಂಗಳೂರು ಬೆಳ್ಳಿ ಹಬ್ಬ ಅಂತ, ಬೆಂಗಳೂರಿನಲ್ಲಿ ಬೆಳ್ಳಿ ಹಬ್ಬ ಅಂತ ಮಾಡ್ತಾರೆ, ಬೆಂಗಳೂರು ಬೆಳ್ಳಿ ಹಬ್ಬ, ಜಾನಪದ ದಿನಾಚರಣೆ ಮತ್ತು ರಾಷ್ಟ್ರೀಯ ನಾಟಕೋತ್ಸವ ಮೈಸೂರಿನಲ್ಲೂ ಕೂಡ ಇವರು ಭಾಗವಹಿಸ್ತಾರೆ. ಸನಾದಿ ಅಪ್ಪಣ್ಣ ಕಾರ್ಯಕ್ರಮ ಸೊಲ್ಲಾಪುರದಲ್ಲೂ ಕೂಡ ಕೂಡ ನವರಾತ್ರಿ ಉತ್ಸವದಲ್ಲಿ ಭಾಗವಹಿಸ್ತಾರೆ. ಮತ್ತು ಅದೇ ರೀತಿಯಾಗಿ ಮಂತ್ರಾಲಯದಲ್ಲಿ ರಾಯರ ಉತ್ಸವದಲ್ಲೂ ಕೂಡ ಇವರು ಭಾಗವಹಿಸಿದ್ದಾರೆ. ರನ್ನ ಉತ್ಸವ, ಕನಕದಾಸರ ಉತ್ಸವ, ಕೊಪ್ಪಳದಲ್ಲಿ ಕೂಡ ಸಂಸ್ಕೃತಿ ಉತ್ಸವ, ಕರಾವಳಿ ಉತ್ಸವ, ಸಿದ್ದೇಶ್ವರ ಜಾತ್ರೆಯಲ್ಲೂ ಕೂಡ ಬಿಜಾಪುರದಲ್ಲೂ ಕೂಡ ಇವರು ಭಾಗವಹಿಸಿದ್ದಾರೆ. ಅಲ್ಲೆಮಾರಿ ಅಲೆ ಅಲೆಮಾರಿ ಕಾರ್ಯಕ್ರಮದ ಬೀದರ್ನಲ್ಲಿ ನಡೆದಂಥ ಉತ್ಸವದಲ್ಲೂ ಕೂಡ ಭಾಗವಹಿಸ್ತಾರೆ. ಮತ್ತು ದಾವಣಗೆರೆ ಉತ್ಸವ, ಮಂಡ್ಯದಲ್ಲಿ ಶಿವರಾತ್ರಿ ಉತ್ಸವ, ಕಮತಪುರ ಉತ್ಸವ, ಸಂಧ್ಯಾ ಉತ್ಸವ, ಹರಿದಾಸರ ಉತ್ಸವ ಮತ್ತು ಡಾಕ್ಟರ್ ಪುಟ್ಟರಾಜ್ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಿದ್ದಾರೆ. ಶರಣ ಸಂಸ್ಕೃತಿ ಉತ್ಸವ, ಗೀತಾ ಕಾರ್ಯಕ್ರಮ, ಹಂಪಿ ಉತ್ಸವ, ಹೀಗೆ ಹಲವಾರು ಕಾರ್ಯಕ್ರಮಗಳು ಕರ್ನಾಟಕದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಎಲ್ಲ ಉತ್ಸವದಲ್ಲೂ ಕೂಡ ಇವರನ್ನ ಕರ್ಕೊಂಡೋಗಿ ಕಾರ್ಯಕ್ರಮವನ್ನ ಮಾಡಿಸ್ತಾರೆ. ಎಷ್ಟು ಇದನ್ನ ನಾವು ಯೋಚನೆ ಮಾಡ್ತಕ್ಕಂಥ ವಿಚಾರ. ಮತ್ತು ಇದು ಅಲ್ಲದೆ ನೋಡಿ, ಇವರು ನಮ್ಮ ರಾಜ್ಯ ಅಲ್ಲದೆ ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಇವರು ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ವಿಚಾರಗಳು ಇಲ್ಲಿ ನಮಗೆ ಸಿಗ್ತವೆ. ಅದು ಯಾವುದಂದ್ರೆ ಗೋವಾಕ್ಕೂ ಕೂಡ ಇವರು ಹೋಗಿದ್ದಾರೆ ಅನೇಕ ಸಲ, ಮತ್ತು ಮಹಾರಾಷ್ಟ್ರದಲ್ಲೂ ಕೂಡ ಅನೇಕ ಸಲ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಕೇರಳದಲ್ಲೂ ಅನೇಕ ಸಲ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಆಂಧ್ರ ಪ್ರದೇಶದಲ್ಲೂ ಕೂಡ ಹೋಗಿದ್ದಾರೆ, ಮತ್ತು ಉತ್ತರ ಪ್ರದೇಶಕ್ಕೂ ಕೂಡ ಇವರು ಹೋಗಿ ಬಂದಿದ್ದಾರೆ, ನವದೆಹಲಿಗೂ ಕೂಡ ಇವರು ಹೋಗಿ ಬಂದಿದ್ದಾರೆ. ಈ ರೀತಿಯಾಗಿ ಪಟ್ಟಿ ಬೆಳೀತಾನೆ ಹೋಗ್ತದೆ. ಭಾರತದ ಬೇರೆ ಬೇರೆ ಜಿಲ್ಲೆ ರಾಜ್ಯಗಳು ಮತ್ತು ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲೂ ಕೂಡ ಇವರು ಭಾಗವಹಿಸಿ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇವರಿಗೆ ಇವರು ಭಾಗವಹಿಸಿರ್ತಕ್ಕಂಥ ಕಾರ್ಯಕ್ರಮ ಆಯಿತು. ಇವರಿಗೆ ಸರ್ಕಾರದಿಂದ ವಿವಿಧ ಇಲಾಖೆಗಳಿಂದ ಇವರಿಗೆ ಬಂದಿರತಕ್ಕಂಥ ಒಂದು ಪ್ರಶಸ್ತಿಗಳು, ಇದ್ರ ಬಗ್ಗೆ ನಾನು ನಿಮಗೆ ಒಂದು ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ಇವರಿಗೆ ಅತಿ ದೊಡ್ಡದಾಗಿರ್ತಕ್ಕಂಥ ಬಿರುದು ಅಂತಂದ್ರೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ. ತುಂಬ ಗೌರವವಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಇವರಿಗೆ ಬಂದಿರುತ್ತೆ. ಆಮೇಲೆ ಜಾನಪದ ಅಕಾಡೆಮಿ ಪ್ರಶಸ್ತಿ ಕೂಡ ಇವರಿಗೆ ಬಂದಿದೆ. ಆಮೇಲೆ ಲೋಕಶ್ರೀ ಪ್ರಶಸ್ತಿ ಅಂತಲೂ ಕೂಡ ಇವರಿಗೆ ಕೊಟ್ಟಿದ್ದಾರೆ. ಸಿದ್ದೇಶ್ವರ ರತ್ನ ಪ್ರಶಸ್ತಿ ಅಂತಲೂ ಕೊಟ್ಟಿದ್ದಾರೆ. ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ. ಜಾನಪದ ಲೋಕ ಪ್ರಶಸ್ತಿ ಬಂದಿದೆ ಮತ್ತು ಜಿಲ್ಲಾ ಗಣರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಮುರುಘಾಶ್ರೀ ಪ್ರಶಸ್ತಿ ಬಂದಿದೆ. ಆಕಾಶವಾಣಿಯಲ್ಲಿ ಎ ಗ್ರೇಡ್ ಪ್ರಶಸ್ತಿ, ಈ ಆಕಾಶವಾಣಿಯಲ್ಲಿ ಎಲ್ಲ ಕಲಾವಿದರು ಭಾಗವಹಿಸ್ತಾರೆ, ಅದರಲ್ಲಿ ಗ್ರೇಡ್ಗಳನ್ನು ಕೊಟ್ಟಿರ್ತಾರೆ, ಅವರಿಗೆ ಎ ಗ್ರೇಡ್ ಗ್ರೇಡ್ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಮತ್ತು ಶಿವಯೋಗಶ್ರೀ ಪ್ರಶಸ್ತಿ ಕೊಟ್ಟಿದ್ದಾರೆ, ಡಾಕ್ಟರ್ ಎಲ್ ಬಸವರಾಜ್ ಪ್ರಶಸ್ತಿ ಕೊಟ್ಟಿದ್ದಾರೆ, ಟಿಪ್ಪು ಸುಲ್ತಾನ್ ಪ್ರಶಸ್ತಿ ಕೊಟ್ಟಿದ್ದಾರೆ, ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಪ್ರಶಸ್ತಿ ಕೂಡ ಪಡೆದಿದ್ದಾರೆ. ಇದಕ್ಕೆ ಎಲ್ಲ ಸರ್ಟಿಫಿಕೇಟ್ ಸಮೇತವಾಗಿ ನನ್ನ ಹತ್ರ ದಾಖಲೆಗಳನ್ನು ಕೊಟ್ಟರು. ಇಷ್ಟು ಪ್ರಶಸ್ತಿಗಳನ್ನು ಪಡೆದು ನಮ್ಮ ಕಲೆಯನ್ನ ಈ ತರ ಒಂದು ಕರ್ನಾಟಕದಾದ್ಯಂತ ಬೆಳೆಸಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಅವ್ರಿಗೆ ನಾವು ಹ್ಯಾಟ್ಸಪ್ ಹೇಳಲೇಬೇಕಲ್ವಾ? ಯಾಕಂತಂದ್ರೆ ನಮ್ಮ ಗೊಂದಲಿಗರು ಅಂತಂದ್ರೆ ಗೊಂದಳಿನೇ ನಮ್ಮ ಮುಂದೆ ಬಂದು ನಿಂದಿರ್ತದೆ. ಅಂತ ವಿಶೇಷವಾಗಿರ್ತಕ್ಕಂಥ ಗೊಂದಲಿಗರ ಪದವನ್ನು ಹಾಡಿ ಇವತ್ತು ಮತ್ತೆ ಇವತ್ತು ಹಾ ಇವ್ರಿಗೆ ನಾನು ನಿನ್ನೆ ತಾನೇ ಇವರ ಮನೆಗೆ ನಾನು ಭಾಗವಹಿಸಿದ್ದೆ, ಭೇಟಿಯಾಗಿದ್ದೆ. ಅದೇ ಸಂದರ್ಭದಲ್ಲಿ ಒಂದು ಸಂತೋಷದ ಸುದ್ದಿ ಬಂತು. ಅದೇನು ಅಂತಂದ್ರೆ ಜಾನಪದ ಶ್ರೀ ಪ್ರಶಸ್ತಿ. ಮತ್ತೊಮ್ಮೆ ಇವರು ಈ ಪ್ರಶಸ್ತಿಗಳ ಎಲ್ಲದರ ಜೊತೆಗೆ ಇನ್ನೊಂದು ಪ್ರಶಸ್ತಿ ಯಾಡಾಯ್ತು, ಜಾನಪದ ಶ್ರೀ ಪ್ರಶಸ್ತಿ ಅಂತ. ಅಂತ ಪ್ರಶಸ್ತಿಗೂ ಕೂಡ ಮತ್ತೆ ನೀವು ಈಗ ಆಲ್ರೆಡಿ ನೀವು ಪೇಪರ್ನಲ್ಲಿ ನೋಡಿರ್ಬೋದು. ಆ ಪೇಪರ್ ಪತ್ರಿಕೆಯಲ್ಲಿ ಬರಬೇಕಾದ್ರೆ ಆ ಫೋಟೋಗಳನ್ನು ನಾನೇ ಕೊಟ್ಟು ಕಳಿಸಿದೆ. ಅಂಥ ಒಂದು ಪ್ರಶಸ್ತಿಗೂ ಕೂಡ ಅವರು ಭಾಗ ಭಾಜನರಾಗಿದ್ದಾರೆ. ನಮ್ಮ ಗೋಂಧಳಿ ಸಮಾಜದಲ್ಲಿ ಇಂಥ ಒಬ್ಬ ರತ್ನ ಇದೆ ಅಂತಂದ್ರೆ ಗೋಂಧಳಿ ರತ್ನ ಅಂತ ಇವರಿಗೆ ಗೌರವಿಸುವುದು ಅತಿಶಯೋಕ್ತಿ ಏನಲ್ಲ. ಇಂಥವರಿಗೆ ನಾವು ಗೌರವ ಕೊಡಲೇಬೇಕಲ್ವಾ? ಗೌರವ ಕೊಟ್ಟರೆ ಸಮಾಜದ ಗೌರವ ಹೆಚ್ಚಿಗೆ ಆದೀತು ಅಂತ ನಾನು ತಿಳಿದಿದ್ದೀನಿ. ಹಾಗೆ ಇಂಥ ಒಂದು ಅಪ್ರತಿಮ ಒಬ್ಬ ಕಲಾವಿದನನ್ನ ನಾವು ಗೌರವಿಸಿದ್ದಕ್ಕೆ ತುಂಬ ಸಂತೋಷವೆನಿಸಿದೆ, ಖುಷಿನೂ ಕೂಡ ಆಗಿದೆ. ಅದಕ್ಕಾಗಿ ಒಂದು ಸಣ್ಣ ಈ ಒಂದು ವಿಡಿಯೋನ ಮಾಡಿ ಕಳಿಸಿದ್ದೇನೆ. ಅವ್ರ ಕಾರ್ಯಕ್ರಮ ಈಗ ಅವ್ರ ಜೊತೆ ನಾನು ಒಂದು ಸಣ್ಣದಾಗಿ ಒಂದು ಸಂದರ್ಶನ ಕೂಡ ಮಾಡಿದ್ದೇನೆ. ಮತ್ತು ನಾನು ಎಲ್ಲ ಕರ್ನಾಟಕದಲ್ಲಿರುವಂಥ ಗೋಂಧಳಿ ಸಮಾಜದ ಜನರಿಗೆ ಮತ್ತು ಗೋಂಧಳಿ ಧ್ವನಿ ವೀಕ್ಷಕರಿಗೆಲ್ಲರಿಗೂ ಕೂಡ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಪ್ರೋತ್ಸಾಹಿಸಿ, ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ನೀವು ಇದೇ ರೀತಿಯಾಗಿ ನಮಗೆ ಒಂದು ಬೆಂಬಲವನ್ನು ಕೊಟ್ಟಾಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನೋ ಒಂದು ಸಮಾಜಕ್ಕಾಗಿ ಒಂದು ಇನ್ನೂ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಾಕೋಬೇಕು ಅಂತ ಹೇಳಿದ್ದೀವಿ.
ಅನ್ಕೊಂಡಿದ್ದೀವಿ. ಅದಕ್ಕೆ ನಿಮ್ಮ ಸಲಹೆ ಸಹಕಾರಗಳು ನಮಗೆ ತುಂಬಾ ಅಮೂಲ್ಯ ಆಗ್ತವೆ. ನಮ್ಗೆ ಇದೇ ರೀತಿಯಾದಂಥ ಒಂದು ಪ್ರೋತ್ಸಾಹ ಕೊಟ್ಟರೆ ಖಂಡಿತವಾಗ್ಲೂ ಗೋಂಧಳಿ ಸಮಾಜದ ಒಂದು ಸುದ್ದಿ ತಿಳಿಸ್ತಕ್ಕಂಥ ಗೋಂಧಳಿ ಧ್ವನಿ ಅನ್ನುವಂಥ ಈ ಒಂದು ಗ್ರೂಪ್ ಏನಿದೆಯಲ್ಲ, ನಿಮ್ಮ ಒಂದು ಸಲಹೆ ಸಹಕಾರ ಸದಾ ಇರಲಿ ಅಂತ ಹೇಳ್ತಾ ನಮಸ್ಕಾರಗಳು. ನಮಸ್ಕಾರ.
ಹ್ಞೂ
ಗೋಂಧಳಿ ಸಮಾಜದ ಎಲ್ಲ ಬಾಂಧವರಿಗೂ ಹಾಗೂ ನಮ್ಮ ಗೋಂಧಳಿ ಧ್ವನಿ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳನ್ನು ಹೇಳ್ತಾ, ನಾನು ನೀಲಕಂಠಪ್ಪ ಮುಖ್ಯ. ವೃತ್ತಿಪರ ನಾನು ಆಂಕರ್ ಅಲ್ಲ, ಅಂದ್ರೆ ಸಂದರ್ಶಕನಲ್ಲ, ಆದರೂ ಕೂಡ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ನಮ್ಮ ಗೋಂಧಳಿ ಸಮಾಜದ ಒಂದು ಸಾಧಕ ಮಹಾನ್ ರತ್ನಗಳನ್ನ ನಾವು ಇವತ್ತು ಅವರನ್ನ ನಾವು ಸಂದರ್ಶನ ಮಾಡೋದಕ್ಕೆ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಇವತ್ತು ನಮ್ಮ ಜೊತೆಯಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಮಹಾನ್ ರತ್ನ ಈ ಒಂದು ಗೋಂಧಳಿ ಧ್ವನಿಯಲ್ಲಿ ಏನು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ, ಇದುವರೆಗೂ ನಾವು ಒಂದು ವಿಶೇಷವಾಗಿರ್ತಕ್ಕಂಥ ಮೊಟ್ಟ ಮೊದಲನೇ ಸಂಚಿಕೆ ಇದಾಗಿದೆ. ಈ ಮೊದಲನೇ ಸಂಚಿಕೆಯಲ್ಲಿ ಅಷ್ಟೇ ಅತ್ಯುತ್ತಮವಾಗಿರ್ತಕ್ಕಂಥ ರತ್ನವನ್ನ ನಾನಿವತ್ತು ಸಂದರ್ಶನ ಮಾಡ್ತಾ ಇದ್ದೀನಿ ಅಂದ್ರೆ ಎಲ್ಲೋ ಒಂದ್ ಕಡೆ ತುಂಬಾ ಆನಂದ ಆಗ್ತಾ ಇದೆ, ತುಂಬಾ ಸಂತೋಷನೂ ಅನಿಸ್ತಾ ಇದೆ. ಆ ರತ್ನ ನಮ್ಮ ಜೊತೆಯಲ್ಲೇ ಇದೆ, ಮಾತಾಡ್ಸೋಣ. ಆ ರತ್ನ ಯಾವುದು ಅಂತ ಹೇಳ್ಬಿಡ್ತೀನಿ. ಅವರ ಹೆಸರು ಆ ವೆಂಕಪ್ಪ ಅಂಬಾಜಿರಾವ್ ಸುಗತೇಕರ್ ಅಂತ. ಅವರು ಬಾಗಲಕೋಟೆಯವರು. ಅವರ ಮನೆಯಲ್ಲೇ ಕೂಡ ನಾನಿವಾಗ ಇದ್ದೇನೆ. ಅವ್ರ ಜೊತೆ ನನ್ನ ಜೊತೆ ಅವರು ಕೂಡ ಆ ಮಹಾನ್ ರತ್ನ ಇದ್ದಾರೆ. ಅವರಿಗೆ ನಾವು ಮಾತಾಡಿಸ್ತಾ ಇದ್ದೇವೆ. ನಮಸ್ಕಾರ ಹಿರಿಯರೇ, ನಮಸ್ಕಾರ.
ನಮಸ್ಕಾರ. ಹ್ಞೂ ನಮಸ್ಕಾರ.
ಆ, ತಾವು ಇವತ್ತಿನವರೆಗೂ ಈ ನಮ್ಮ ಗೋಂಧಳಿ ಸಮಾಜದ ಕಾಯಕವನ್ನ ಮಾಡ್ತಾ ಬಂದಿದ್ದೀರಿ.
ಹ್ಞೂ ಹ್ಞೂ ಹೌದು.
ಸುಮಾರು ಎಷ್ಟು ದಿನದಿಂದ ಈ ಕಾಯಕವನ್ನ ಮಾಡ್ತಾ ಬಂದಿದ್ದೀರಿ?
ನಾವು ಬಾಲ್ಯ ಎಂಟು ವರ್ಷದವರು ಇದ್ದೀವಿ. ಎಂಟು ವರ್ಷದವರಿದ್ದಾಗ ನಮ್ಮ ಅಜ್ಜ, ನಮ್ಮ ದೊಡ್ಡಪ್ಪನವರು, ನಮ್ಮ ಬಾಬಾರು ಇದೇ ದಂಧೆ ಮಾಡಿದರು. ಅದರಿಂದ ನಾವು ಅದ ಉದ್ಯೋಗ ನಮಗೆ ಶ್ರೇಷ್ಠ ಅನ್ನಿಸ್ತು. ಆ ಉದ್ಯೋಗ ಕಲ್ಕೋತ ನಮಗೆ ಸಾಲಿ ಆಗಲಿಲ್ಲ. ಸಾಲಿ ಕಳಿಸಿದ್ರು ನಮಗೆ ಸಾಲಿ ಆಗಲಿಲ್ಲ. ಎಲ್ಲ ಏನಿದೆ ಇದ ದಂಧೆ ಮಾಡುತ್ತಾ ಕತಿ ಕತಿ ಕಲಿಯುದು, ಪದ ಪದ ಕಲಿಯುದು, ಬರೀ ಇದೇ ಉದ್ಯೋಗದ ಮೇಲೆ ನಮ್ಗೆ ಈ ತಾಯಿ ಸೇವಾ ನಾವು ಮಾಡ್ಕೋತ ಇಲ್ಲಿವರೆಗೆ ಆದರೂ ಬಂದೀವಿ. ಮತ್ತು ನಾವು ಐದು ಮಂದಿ ಅಣ್ಣ ತಮ್ಮರು ಆದರೂ ಆ ಐದು ಮಂದಿ ವಿಧೇಯ ಆದರು. ಯಾಕಂದರೆ ಬಿ ಎ ಕಲಿಸಿದೀವಿ ತಮ್ಮನ್ನು ನಾವು, ನೌಕರಿನೂ ಆಗಲಿಲ್ಲ, ಅವನು ಗೊಂದಲಿಗೆ ಅನನ ಆದ.
ಹ್ಮ್
ಆದರೆ ಏನದ ಮತ್ತು ನಾವು ಮಾಡಿದೀವಿ, ನಮ್ಮ ಮಕ್ಕಳು ಸುತ್ತ ಇದೇ ಸೇವಾನೇ ನಡೀತು.
ಹ್ಮ್ ಹ್ಮ್
ಮತ್ತು ಇದರಿಂದ ಮತ್ತು ಆ ಕರ್ನಾಟಕ, ಮಹಾರಾಷ್ಟ್ರ ಇರುವಂಥ ಈಗ ಎಲ್ಲ ತಾವಲೇ ಆ ದೇವಿ ಪುಣ್ಯದಿಂದ ನಾವು ಗೊಂದಲ ಕಾರ್ಯಕ್ರಮಕ್ಕೆ ಜಾತ್ರೆ ಕ್ಷೇತ್ರಗಳು ಮತ್ತು ಇವೆಲ್ಲ ಸರ್ಕಾರದಿಂದ ಆಗುವಂಥ ಕಾರ್ಯಕ್ರಮವನ್ನು ನಮಗೆ ಗುರುತಿಸ್ತಾರೆ, ಅವರು ನಮ್ಮನ್ನು ಕರೀತಾರೆ.
ಹ್ಮ್
ಬೆಂಗಳೂರು, ಮೈಸೂರು, ಮಂಡ್ಯ ಇಲ್ಲಿವರೆಗೂ ಮತ್ತಿದು ಯಾಕ್ರಿ ಬೆಳಗಾವಿ ಡಿಸ್ಟಿಕ್, ಬೆಳಗಾವಿ ದಾಟಿ ಎಲ್ಲ ತಾವಲಿ ತಿರುಗ್ತೀವಿ ಮತ್ತು ಅವರೆಲ್ಲ ನಮ್ಮನ್ನು ಕರೆಸ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಸುಮಾರು ನೀವು ಚಿಕ್ಕ ವಯಸ್ಸಿನಿಂದಾನೇ ಈ ಕ ಈ ಗಾಯಕರನ್ನ ಮಾಡ್ತಾ ಬಂದಿದ್ದೀರಿ.
ನಾವು ಎಂಟು ಒಂಬತ್ತು ವರ್ಷದವರಿದ್ದಾಗ ಇದು ನಾದ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ನಮಗೆ ಪದಗಳು ಕಲಿಸುತ್ತಾ ನಮ್ಮ ಹಿರಿಯರು, ನಮ್ಮ ಅಜ್ಜ.
ಸರಿ.
ಅಲ್ಲಿಂದ ನಮ್ಮ ಹ್ಯಾಂಗೆ ನಾವು ಹನ್ನೆರಡನೇ ವರ್ಷಕ್ಕೆ ನಾವು ಹಾಡಿಕೆನೇ ಚಾಲೂ ಮಾಡಿದ್ದೀವಿ.
ಎಷ್ಟು ಜನ ಮಕ್ಕಳು ಹಿರಿಯರು ತಮಗೆ?
ನಮಗೆ ಇಬ್ಬರು ಗಂಡಸು ಮಕ್ಕಳು, ಮೂರು ಮಂದಿ ಹೆಣ್ಣು ಮಕ್ಕಳು.
ಹ್ಮ್. ಎಲ್ಲರೂ ಇದೇ ಉದ್ಯೋಗನೇ ಮಾಡ್ತಾ ಇದ್ದಾರಾ?
ಹಾಂ, ಗಂಡಸು ಮಕ್ಕಳು ಇದೇ ಉದ್ಯೋಗ ಮಾಡ್ತಾರೆ, ಹೆಣ್ಣು ಮಕ್ಕಳು ಕೊಟ್ಟು ಮನೆಯಲ್ಲಿ ಅವರು ಇದ್ದಾರೆ.
ಕೊಟ್ಟು ಮನೇಲಿ.
ಆದರೆ ಏನದ ಮಕ್ಕಳು ಇದೇ ಉದ್ಯೋಗ, ಮತ್ತೇನದ ಮೊಮ್ಮಕ್ಕಳು ಶಾಲೆ ಕಲಿಸ್ಕತ್ತೀವಿ.
ಹ್ಮ್
ಈಗ ಅವ್ರ ದೈವ ಮುಂದಿಂದು ಜಗದಂಬೆ ಪುಣ್ಯದಿಂದ. ಈಗ ಅವು ಇಷ್ಟು ಇದ್ದರೂ ಸುದ್ದ ಇದೇ ನಾದದ ಹೊರತ ಮತ್ತೊಂದು ನಾದಿಲ್ಲ ಅವು ಮಕ್ಕಳಿಗೆ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಹಿರಿಯ ಮಗನ ಮಗ ಅವ ಅವನು ಗ್ರ್ಯಾಜುಯೇಟ್ ಅದಾನ, ಅವನು ಆದರೂ ಗೊಂದಲಕ್ಕೆ ಬರ್ತಾನ.
ಹ್ಮ್ ಹ್ಮ್. ಇದೇ ಉದ್ಯೋಗ.
ನಮ್ಮಲ್ಲಿ ಕಾರ್ಯಕ್ರಮ ಭಾಳ ನಡೀತಾವ ಗೊಂದಲದ್ದು.
ಈಗ ತಾವು ಮುಖ್ಯವಾಗಿ ಇದುವರೆಗೂ ಭಾಗವಹಿಸಿರ್ತಕ್ಕಂಥ, ಅಂದ್ರೆ ಈ ಮುಖ್ಯ ವಾಹಿನಿಯಲ್ಲಿ ಬರ್ತಕ್ಕಂಥ ಈ ರೇಡಿಯೋದಲ್ಲಿ ಆಗಿರ್ಬೋದು ಅಥವಾ ದೂರದರ್ಶನದಲ್ಲಿ ಆಗಿರ್ಬೋದು ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೀನಿ ಅಂತಂದ್ರೆ ಯಾವ್ಯಾವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ?
ಹ್ಮ್ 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 ನಾನು ಐ ನಾವು ಐವತ್ತು ಎಂಟು ಸಲ ಆಕಾಶವಾಣಿ ಹಾಡೀನಿ.
ಹ್ಮ್
ಐವತ್ತು ಎಂಟು ಸಲ ಆಕಾಶವಾಣಿ, ದೂರದರ್ಶನ ಆರು ಸಲ, ಒಂದು ಮತ್ತು ಬೆಳಗು ಕಾರ್ಯಕ್ರಮ ಅದನ್ನು ಕೊಟ್ಟೀನಿ.
ಹ್ಮ್ ಹ್ಮ್
ಅದರೊಳಗೆ ನಮ್ಮ ನಮ್ಮ ಜನಾಂಗದ ವಿಷಯ ಕೇಳಿದರು, ನೀವು ಹ್ಯಾಂಗಪ್ಪ ಇದ್ರ ಮೇಲೆ ಜೀವನ ಹ್ಯಾಂಗ, ಇದು ಹ್ಯಾಂಗೆ ಬಂತು, ಇದು ಹ್ಯಾಂಗಿಲ್ಲ, ಇದು ಅಂಶ ಪರಂಪಾರ್ ಬಂದದ್ದು ಅಂದ್ರೆ ನಮಗೆ ಅಲ್ಲಿನೂ ಮಾನ್ಯ ಮಾಡಿಕೊಟ್ರು, ಸನ್ಮಾನ ಮಾಡಿದರು.
ಹ್ಮ್ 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 ಹ್ಮ್
ಹಾಂ, ಮತ್ತು ಇದೇ ನಾವು ನೀವು ಮಾಡ್ತೀರಂದ್ರೆ ಅವ್ರಿಗೂ ಭಾಳ ಪ್ರೀತಿ ಆಯಿತು.
ಹ್ಮ್.
ಅಲ್ರಿ, ಇದು ದೇವರ ನಾಮಸ್ಮರಣೆ, ಇದೇನು ತಗಲಲ್ಲ, ಲುಚ್ಚಿ ದಂಧೆ ಅಲ್ಲ.
ನಿಜ
ಇದಂದ್ರೆ ಏನಪ್ಪಾ, ಇದು ಭಗವಂತನ ನಾಮಸ್ಮರಣೆ. ಆ ಇದು ಎಲ್ಲಿವಾದರೂ ಮಾನ ಮರ್ಯಾದೆ ಅದ.
ನಿಜ ನಿಜ
ಅದಕ್ಕಾಗಿ ಈ ದಂಧೆ ನಮ್ಮಲ್ಲಿ ಉಳಿಬೇಕಾತು. ಮತ್ತು ಆ ತಾಯಿ ಪುಣ್ಯದಿಂದ ನಾವು ಇದನ್ನು ಬಿಟ್ಟು ಮತ್ತೊಂದು ದಗದ ನಮಗೆ ದೇವಿ ಕೊಡಿಸಿಲ್ಲ.
ನಿಜ ನಿಜ.
ಇಲ್ಲಿವರೆಗಾದರೂ ಇದು ಮಾಡುತ್ತಾ ಬರ್ತದೆ.
ತಾವು ದೆಹಲಿವರೆಗೂ ಹೋಗಿ ಬಂದಿದ್ದೀನಿ ಅಂತಂದ್ರಿ ಅಲ್ವಾ?
ನಾವು ದಿಲ್ಲಿಗೆ ಹೋಗಿವಲ್ರಿ, ಆ
ಹಾ, ಎಷ್ಟು ಸಲ ಹೋಗಿ ಬಂದಿರ್ಬೋದು ತಾವು?
ಒಂದು ಒಂದು ಸಲ ಹೋಗಿವಿ.
ಒಂದ್ಸಲ ಹೋಗಿದ್ರಿ. ಯಾವ ಕಾರ್ಯಕ್ರಮ ಅದು?
ಆದಿ ಆದಿವಸ್ತಿ ಆದಿವಸ್ತಿ ಅಂದ್ರೆ ಸರ್ಕಾರದಿಂದ ಹೋಗಿದ್ವಿ.
ಹಾ ಹಾ ಹಾ. Okay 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 okay.
ಹ್ಞೂ
ಆಮೇಲೆ ನೀವು ರೇಡಿಯೋದಲ್ಲಿ ಮತ್ತು ದೂರದರ್ಶನದಲ್ಲಿ ಮತ್ತು ಇನ್ನಿತರ ಬೇರೆ ಬೇರೆ ರಾಜ್ಯಗಳಿಗೂ ಹೋಗಿ ಬಂದಿದ್ದೀರಿ. ನಮ್ಮ ಭಾರತದೊಳಗಿರುವಂತಹ ಬೇರೆ ಬೇರೆ ರಾಜ್ಯಗಳಲ್ಲಿ ಎಷ್ಟು ರಾಜ್ಯಗಳಲ್ಲಿ ಹೋಗಿ ಬಂದು ಕಾರ್ಯಕ್ರಮವನ್ನು ಮಾಡಿದ್ದೀರಿ?
ಹೋಗಿವಲ್ರಿ. ಈ ಮಂಡ್ಯಕ್ಕೆ ಹೋಗಿದ್ದೀವಿ ರೀ. ಮಂಡ್ಯಲಿಂದ ಇದು ವರಂಗಲ್ಲ, ಹ್ಞೂ, ಹೊರ ರಾಜ್ಯಕ್ಕೆ ಆಂಧ್ರಕ್ಕೆ ಹೋಗಿವ್ರಿ.
ಹೊರ ರಾಜ್ಯಗಳು, ಆಂಧ್ರಕ್ಕೆ ಹೋಗಿದ್ದೀನಿ ಅಂತ. ಆಂಧ್ರದಲ್ಲಿ ಯಾವ ಊರಿಗೆ ಹೋಗಿದ್ರಿ?
ಅದು ಯಾವುದೋ ಊರಂದ್ರೆ ಸರ್ ನೆನಪಿಲ್ಲ.
ಸರಿ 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 ಸರಿ.
ಹಾಂ,
ಮತ್ತೆ ಬೇರೆ ರಾಜ್ಯ ಮಹಾರಾಷ್ಟ್ರ ಹೋಗಿದ್ದೀರಾ?
ಮಹಾರಾಷ್ಟ್ರಕ್ಕೆ ಹೋಗಿವಲ್ರಿ, ಪುಣಾ, ಬಾಂಬೆ.
ಹಾ, ಅಲ್ಲೆಲ್ಲ ಹೋಗಿ ಆ ಕಾರ್ಯಕ್ರಮಗಳನ್ನ.
ಹಾಂ, ಪುಣಾ, ಬಾಂಬೆ, ಪುಣಾ ಮತ್ತು ಇದು ಕೋಲ್ಹಾಪುರ, ಕೋಲ್ಹಾಪುರಕ್ಕೆ ದೇಸಿಂಗ್ಪುರ.
ಹಾ. ಹ್ಮ್
ಆ ದೇಸಿಂಗ್ಪುರಕ್ಕೆ ಎಂಟು ಸಲ ಹೋಗಿವ್ರಿ.
ಹ್ಮ್ ಹ್ಮ್ ಹ್ಮ್
ಎಂಟು ಸಲ ಹೋಗಿ ಕೋಲ್ಹಾಪುರಕ್ಕೆ ಹೋಗಿವಿ, ಬಾಂಬೆಗೆ ಹೋಗಿವಿ, ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಹೋಗಿವ್ರಿ.
ಹ್ಮ್ ಹ್ಮ್ ಹ್ಮ್.
ಅವರೆಲ್ಲ ಕರೆಸ್ತಾರೆ ಸರ್. ನಮ್ಮ ಫೋನ್ ನಂಬರ್ ಇರ್ತದ, ಆ ಫೋನ್ ನಂಬರಿಗೆ ಕರೆಸ್ತಾರೆ, ಹೋಗಿ ನಾವು ಹಾಡಿ ಬರ್ತೀವಿ.
ಸರಿ, ತಮಗೆ ರಾಜ್ಯ ಪ್ರಶಸ್ತಿ ಬಂದಿದೆ ಅಂತ ನಾನು ಕೇಳ್ಪಟ್ಟೆ.
ಹ್ಞೂ
ರಾಜ್ಯ ಪ್ರಶಸ್ತಿ ನಿಮಗೆ ಎಷ್ಟನೇ ಇಸ್ವಿನಲ್ಲಿ ಬಂತು?
ನಿಮಗೆ ಎಷ್ಟು ವರ್ಷ ಆಯ್ತು? ಅದರ ದಾಖಲಾತಿ ನನ್ನ ಹತ್ರ ಇದೆ, ಖಂಡಿತ ಅದರ ಇಸ್ವಿ ಇದ್ದು ನಾನು ಕೊಡ್ತೇನೆ.
ಹ್ಮ್ ಇಸುವೆ ನನಗಟ್ಟಿಲ್ಲ.
ನಿಮಗೆ ಆ ತರ ಗುರುತಿಸ್ಬೇಕಾದ್ರೆ ಯಾರಾದ್ರೂ ನಮ್ಮ ಸಮಾಜದವ್ರು ಅದಕ್ಕೆ ಸಪೋರ್ಟ್ ಮಾಡಿದ್ರ ಅಥವಾ ನಿಮಗೆ ಯಾವ ಕಾರ್ಯಕ್ರಮದಿಂದ ನೀವು ಕೀರ್ತಿಯನ್ನ ಪಡೆದ್ರಿ?
ಯಾ ನಮ್ಮ ಗೋಂಧಳಿ ಸಮಾಜದ ಬಗ್ಗೆ ಯಾರು ನಾವು ಗುರುತಿಸಿಲ್ಲ, ಅಲ್ಲಿ ಯಾರು ಹೋಗಿ ಹೇಳಿಲ್ಲ.
ಹ್ಮ್
ನಾವು ಹಾಡೋದ್ರ ಬಗ್ಗೆ ಆ ಪುಣ್ಯಾತ್ಮರು ನಮ್ಮನ್ನು ಅವರೇ ನಮ್ಮನ್ನು ಕರ್ಕೊಂಡೋಗಿ ಅವರೇ ನಮ್ಮನ್ನು ಗುರುತಿಸಿದರು.
ಹ್ಮ್
ಈ ಗೋಂಧಳಿ ಜನಾಂಗಕ್ಕೆ ಯಾರ್ಯಾರು ಇಲ್ಲ. ಹೇಳ್ತಾರ್ರಿ, ಬಡ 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 ಹೇಳ್ತಾರ, ಅಗದಿ ನೀ ಕೇಲೋ ತೂ ಕೇಲೋ ಅಂತಾರ. ಆ ಕೇಲೆ ಅನ್ನೋದು ಮನ್ಯಾಗ ಕುಂದ್ರೋದು, ಯಾರೂ ಹೇಳಿಲ್ಲ. ನಾವು ರಗಡೋ ಸಲ ಈ ಗೋಂಧಳಿ ಸಮಾಜದ ಬಗ್ಗೆ ಮೂರ್ನಾಲ್ಕು ತವಲೆ ಹೋಗೀನಿ, ದಾವಣಗೆರೆಗೆ ಹೋಗೀನಿ, ಮತ್ತು ಶಿವಮೊಗ್ಗಕ್ಕೆ ಹೋಗೀನಿ, ಮತ್ತು ಇದು ಏನದು ಚಿತ್ರದುರ್ಗಕ್ಕೆ ಹೋಗೀನಿ. ಬರೀ ಹೇಳಿದರು, ಯಾರು ಮಾಡ್ತಾರ್ರಿ? ನಾವು ಹಾಡಿದ ಬಗ್ಗೆ ಅವ್ರ ಪುಣ್ಯಾತ್ಮರು ಕೇಳಿ ಆನಂದಾಗಿ ಏನೋ ಇವ್ರು ಚಲೋ ಅದಾರಪ್ಪ, ಇವ್ರಿಗೊಂದು ಒಂದು ಪ್ರಸಿದ್ಧಿ ಕೊಡಬೇಕು ಅಂತ ಅವರೇ ನಮಗೆ ಹೇಳಿ ನಮ್ಮನ್ನು ಸರ್ಟಿಫಿಕೇಟ್ ಅವರಲ್ಲಿಂದ ಅವ್ರು ಹೇಳಿದಾಗ ನಾವಲ್ಲಿ ಬೆಂಗಳೂರಿಗೆ ಕಳಿಸಿದ್ದೀವಿ. ಯಾರು ನಮ್ಮ ಜನಾಂಗ ನಮಗೇನೋ ಏನು ಮಾಡಿಲ್ಲ, ಸುಳ್ಳು ಯಾಕೆ ಹೇಳ್ಬೇಕ್ರಿ?
ನಿಜ. ಯಾಕಂತಂದ್ರೆ ಅವರ ಕಲೆಯನ್ನ, ಅವರ ಒಂದು ಅವರ ಹಾಡಿನ ಶೈಲಿಯನ್ನ, ಅವರಲ್ಲಿರ್ತಕ್ಕಂಥದ್ದ ಕಲೆಯನ್ನ ಗುರುತಿಸಿ ಸರ್ಕಾರವೇ ಅವರಿಗೆ ಆ ಸನ್ಮಾನವನ್ನ, ಆ ಬಿರುದನ್ನ ಕೊಟ್ಟಿದೆ ಅನ್ನುವಂಥ ವಿಷಯವನ್ನ ಹೇಳ್ತಾ ಇದ್ದಾರೆ.
ಹ್ಞೂ.
ತುಂಬಾ ಸಂತೋಷ. ಮತ್ತು.